ವತಿಯಿಂದ ಹಾಗೂ tumkur smart City ವತಿಯಿಂದ ಪ್ಲಾಗತಾನ್ ಅನ್ನು ಹಮ್ಮಿಕೊಳ್ಳಲಾಗಿದೆ. ಇದು ಬೆಳಿಗ್ಗೆ 7:30ರಿಂದ 10:30ವರೆಗೂ ಇರುತ್ತದೆ. ನಗರದಲ್ಲಿ 35 ವಾರ್ಡ್ಗಳಲ್ಲಿ ನಾವು ರೂಟ್ ಮ್ಯಾಪ್ಗಳನ್ನು ಹಾಕೊಂಡಿದ್ದೀವಿ. ಈ ಪ್ಲಾಗತಾನ್ನಲ್ಲಿ ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ತುಮಕೂರಿನ ನಾಗರಿಕರು, ನಮ್ಮ ಕಾರ್ಪೊರೇಟರ್ಗಳು, ಮತ್ತು NGOಗಳು, NCC, NSS ಮಕ್ಕಳು, ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಎಲ್ಲರೂ ಸಹ ಭಾಗವಹಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಮಾಹಿತಿ ಕೊಡಲು ಇನ್ನೂ ಸ್ವಲ್ಪ ನಮ್ಮ ಮೇಯರ್ ಅವರಿದ್ದಾರೆ.
ಕತಾರಲ್ಲಿ ಒಂದು ಖಾಲಿ ಬಾಟಲ್ಸ್ ಅವರು ಇದ್ರ ಕ್ರಷ್ ಬಾಟಲಲ್ಲಿ ಮಾಡಿದ್ದಾರೆ, ವೇಸ್ಟೇಜಿಂದ ಕತಾರ್ ಅಂತ ಇಂಗ್ಲೀಷಲ್ಲಿ. ಈಗ ನಮ್ಮ ತುಮಕೂರಿನಲ್ಲಿ ಮೇಡಮ್ಮು ಒಂದು ಕನ್ನಡದಲ್ಲಿ ಮಾಡಬೇಕು ಅಂತ ನಾವು ಹೇಳಿದಾಗ, ಆಯಿತು ಮೇಡಮ್ ಪರ್ಮಿಷನ್ ತೊಗೋತೀನಿ ಅಂತ ಹೇಳಿದ್ರು. ಪರ್ಮಿಷನ್ ತೊಗೊಂಡಿದ್ರು. ಕನ್ನಡದಲ್ಲಿ ನಾವು ತುಮಕೂರು ಅಂತ ಸುಮಾರು ಎಷ್ಟು
50,000.
50,000 ಮೇಲೆ 50,000 ಬಾಟಲ್ಗಳಲ್ಲಿ, ವಾಟ್ರ್ ಬಾಟ್ಲುಗಳಲ್ಲಿ ಯೂಸ್ ಮಾಡ್ಕೊಂಡಿರೋಂಥ ವಾಟ್ರ್ ಬಾಟ್ಲುಗಳಲ್ಲಿ ತುಮಕೂರು ಅನ್ನೋದನ್ನು ಮಾಡ್ತಾಯಿದ್ವಿ. ಇನ್ನು ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ಮಾಡ್ತಾಯಿದ್ವಿ. 29ನೇ ತಾರೀಕಿಗೆ, 29ಕ್ಕೆ ಅದು ನಮ್ಮ CM ಅವರು ಬರ್ತಿದ್ದಾರೆ.
28.
ಅವ್ರ ಕೈಯಿಂದ ಇನಾಗ್ರೇಷನ್ ಆಗುತ್ತೆ. ಒಳ್ಳೊಳ್ಳೆ ಕಾರ್ಯಗಳು ಆಗ್ತಾ ಇದ್ದಾವೆ ನಮ್ಮ ತುಮಕೂರಿನಲ್ಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದರಲ್ಲೂ ನಮ್ಮ ಕಮಿಷನರ್ ಅಶ್ವಿತಾ ಮೇಡಮ್ ಬಂದ ಮೇಲೆ ಸುಮಾರು ಸ್ವಚ್ಛತೆ ಆಂದೋಲನ ಇರ್ಬೋದು, ಮತ್ತು ವಾರ್ಡ್ ವಿಸಿಟ್, ವಾರ್ಡಲ್ಲಿ ನನ್ನ ದೇಶ ನನ್ನ ಮಣ್ಣು ಅನ್ನೋದಾಗಿರ್ಬೋದು, ಮತ್ತು ಇಡೀ ತುಮಕೂರು ಸಿಟಿಲಿ ಯಾವುದ್ಯಾವುದೋ ಒಂದು ಏನು ರೌಂಡ್ ಸರ್ಕಲ್ಸ್ಗಳಿದ್ದಾವೆ, ಅಲ್ಲೆಲ್ಲ ಪಾಟ್ಗಳಿಡೋದಾಗಲಿ, ಗಿಡ ನೆಡೋದಾಗಲಿ, ಎಲ್ಲ ಒಳ್ಳೊಳ್ಳೆ ಕಾರ್ಯಕ್ರಮಗಳಾಗ್ತದೆ. ಇದ್ರ ಜೊತೆಲಿ ಹೆಚ್ಚಿನ ಸಹಕಾರ ನಮ್ಮ PKSಗಳು ಕೊಡ್ತಾ ಇದ್ದಾರೆ. ಹೇಳಿದ ಕೆಲಸ ಎಲ್ಲ ಮಾಡ್ಕೊಂಡು ಹೋಗ್ತಿದ್ದಾರೆ. ಮತ್ತು ನಮ್ಮ ತುಮಕೂರು ಜನತೆಯೂ ಸಹಕಾರ ಕೊಡ್ತಿದ್ದಾರೆ. ಹಿರಿಯ ನಾಗರಿಕರು ಮತ್ತು ನಮ್ಮ ಪತ್ರಕರ್ತ ಮಿತ್ರರು, ನಮ್ಮ ಕಾರ್ಪೊರೇಟರ್ಸ್ಗಳು ಎಲ್ಲ ಸೇರಿ ಕೈ ಜೋಡಿಸಿ ಈ ಕೆಲಸನ ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಇದು ಬೇಗ ಆಗಬೇಕು ಅಂತ ನಿಮ್ಮಲ್ಲಿ ನಾನು ಒಂದು ಮನವಿ ಮಾಡ್ಕೋತಾ ಇದ್ದೀನಿ. ಈ ತಾವೆಲ್ಲ ಭಾಗವಹಿಸ್ಬೇಕು ಅಂತ ನಿಮ್ಮಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.
ಈ ಪ್ಲಾಗತಾನ್ ಮುಖಾಂತರ ಕ್ಲೀನಿಂಗು ಮಾಡ್ತೀವಿ ಹಾಗೂ ಏನು ವಾಟರ್ ಬಾಟಲ್ಸ್ನ ಸೋರ್ಸ್ ಮಾಡಿಬಿಟ್ಟು ಈ ವಾಟರ್ ಬಾಟಲ್ಸ್ನ January 28 ನಾವು ಅದನ್ನು ಬಳಕೆ ಮಾಡಿಕೊಂಡು ತುಮಕೂರು ಅಂತ ವರ್ಡ್ ಮಾಡೋಕ್ಕೆಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ.
ಆಗಲೇ ವಾರ್ಡ್ಗಳಲ್ಲಿ ನಡೀತಾ ಇದೆ. ಒಂದೊಂದು ವಾರ್ಡಲ್ಲೂ 80-80 ಜನ ಸೇರಿಕೊಂಡು ಕ್ಲೀನಿಂಗ್ ಕೆಲಸ ಪ್ರತಿ ವಾರ್ಡಲ್ಲೂ ನಡೀತಾ ಇದೆ. ಇದು ಕ್ಲೀನಿಂಗ್ ಆಗ್ತಾ ಇದೆ. ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಗಳು, ದಫೇದಾರ್ಗಳೆಲ್ಲ ಸೇರಿ ಅಲ್ಲಿ ನಾಗರಿಕರ ಜೊತೆ ಸೇರಿ ಕ್ಲೀನಿಂಗ್ ಮಾಡ್ತಿದ್ದಾರೆ. ಒಂದೊಂದು ಸ್ಪಾಟ್ ಅಂತ ಏನು ನಾವು ಆಯ್ಕೆ ಮಾಡಿಕೊಟ್ಟಿದ್ವಿ, ಅಲ್ಲಿಂದ ಸ್ಟಾರ್ಟ್ ಮಾಡಿ ಮಶಾಣದವರೆಗೂ ಆಗ್ಬೋದು, ನಮ್ಮ ಕ್ಲಿನಿಕ್ ಕಡೆಯಿಂದ ಆಗ್ಬೋದು, ಎಲ್ಲ ಮಾಡ್ತಿದ್ದಾರೆ. ಜನಗಳು ಸಹಕಾರ ಕೊಡ್ತಿದ್ದಾರೆ. ತುಂಬ thanks ನಮ್ಮ ನಾಗರಿಕರಿಗೆ, ತುಮಕೂರು ಜನತೆ ಮತ್ತು ಎಲ್ಲ ನಾಗರಿಕರಿಗೂ ನಾವು ಈ ಏನು ನಮ್ಮ ಪ್ರೆಸ್ ಮೂಲಕ ತುಂಬ ಧನ್ಯವಾದಗಳನ್ನ ಅವ್ರಿಗೆ ಹೇಳ್ತಾ ಇದ್ದೀವಿ ನಮ್ಮ ಜನತೆ ಪರವಾಗಿ.